Hi friends, welcome back to my channel. ಈ ತಂಪಿರೋದ್ರಿಂದ ಮಜ್ಜಿಗೆನ ಅವಾಯ್ಡ್ ಮಾಡ್ತಾರೆ ತುಂಬ ಜನ. ಅದಕ್ಕೆ ನಾನು ಇವತ್ತೊಂದು ಡಿಫ್ರೆಂಟ್ ಆಗಿರೋ ರೆಸಿಪಿನ ನಿಮಗೆ ಶೇರ್ ಮಾಡ್ತಿದ್ದೀನಿ. ಅದು ಮಜ್ಜಿಗೆ ಸಾಂಬಾರು ಅಂತ. ಬಿಸಿ ಬಿಸಿಯಾಗಿ ತಿನ್ಬೋದು, ಆಮೇಲೆ ತುಂಬ ರುಚಿನೂ ಆಗಿರುತ್ತೆ. ನಾನು ಮೊದಲಿಗೆ ಮೊಸರನ್ನ ಕಡ್ಕೊಂಡು ಮಜ್ಜಿಗೆ ಮಾಡ್ಕೊಂಡಿದ್ದೀನಿ ನೋಡಿ. ಆಮೇಲೆ ಈ ಮಜ್ಜಿಗೆ ಹುಳಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ, ಸಪ್ಪಿರಬಾರ್ದು. ಆಮೇಲೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ತಗೊಂಡು ಹಾಕ್ಕೊಳ್ಳಿ, ಕುಟ್ಕೋಬೇಕು ಅದನ್ನು. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಹಸಿ ಅಲ್ಲ ಅಥವಾ ಶುಂಠಿನೂ ಅಂತ ಕರೀತಾರೆ, ಹಸಿ ಶುಂಠಿ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಹಸೆ ಕರಿಬೇವು ಹಾಕ್ಕೊಳ್ಳಿ. ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಒಣಗಿರೋದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ, ಬೇಗ ಸಣ್ಣ ಆಗಿಬಿಡುತ್ತೆ. ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಕುಟ್ಟೋದಕ್ಕೆ ಅಂತ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ ನಾನೀಗ. ಅಂದರೆ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಬೇಗನೆ ಸಣ್ಣ ಆಗಿಬಿಡುತ್ತೆ ಅಂತ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ ನೋಡ್ರಿ ಇಲ್ಲೇ. ಚೆನ್ನಾಗಿ ಕುಟ್ಟಿ ಸಣ್ಣ ಆದ ನಂತರ ಸ್ವಲ್ಪ ಸೈಡ್ ಇಟ್ಕೊಂಬಿಡಿ. ಈಗ ಮಜ್ಜಿಗೆಗೆ ಸ್ವಲ್ಪ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಮಜ್ಜಿಗೆಗೆ ಡೈರೆಕ್ಟಾಗಿ ಹಾಕಬೇಕು. ಹಾಕಿ ಅದು ಹಿಟ್ಟೆಲ್ಲ ಮಜ್ಜಿಗೆಯಲ್ಲಿ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ಳಿ. ಕಲ್ಸ್ಕೊಂಡ ನಂತರ ನೀವು ರೆಡಿ ಮಾಡಿರೋ ಪೇಸ್ಟ್ನ, ಅಂದರೆ ಮಸಾಲೆ ಪೇಸ್ಟ್ನ ಹಾಕಿ ಅದನ್ನು ಕಲಿಸ್ಕೊಳ್ಳಿ. ಸ್ವಲ್ಪ ಸಾಲ್ಟ್ ಹಾಕಿ ರುಚಿಗೆ ತಕ್ಕಷ್ಟು, ಸ್ವಲ್ಪ ಬೆಲ್ಲ ಹಾಕಿ. ಮಜ್ಜಿಗೆ ಹುಳಿ ಇರೋದ್ರಿಂದ ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕಿ. ಆಮೇಲೆ ನಿಮಗೆ ಖಾರ ಬೇಕಾದರೆ ಮೆಣಸಿನ್ಕಾಯಿನ ಜಾಸ್ತಿ ಕುಟ್ಕೊಳ್ಳಿ. ಅದನ್ನು ಎಲ್ಲ ಮಿಕ್ಸ್ ಆದ ನಂತರ ಒಲೆ ಮೇಲೆ ಇಟ್ಕೊಂಡು ಕಲಿಸ್ಬೇಕು. ಗ್ಯಾಸ್ನ ಆನ್ ಮಾಡಿ ನೀವು ಲೋ ಫ್ಲೇಮಲ್ಲಿಯೂ ಮಾಡ್ಬೋದು, ಇಲ್ಲ ಹೈ ಫ್ಲೇಮಲ್ಲಿಯೂ ಮಾಡ್ಬೋದು. 5 ಮಿನಿಟ್ಸಲ್ಲಿ ಮಜ್ಜಿಗೆ ಸಾಂಬಾರು ರೆಡಿ ಆಗುತ್ತೆ. ಸ್ವಲ್ಪ ಬಿಸಿ ಆದ ನಂತರ ಅದು ಉಕ್ಕು ಬರುತ್ತೆ. ಉಕ್ಕು ಬಂದ ನಂತರ ಆರಿಸ್ಬಿಟ್ರೆ, ಆಫ್ ಮಾಡಿಬಿಟ್ರೆ ನಿಮ್ಮದು ಮಜ್ಜಿಗೆ ಸಾಂಬಾರು ರೆಡಿ ಆಗುತ್ತೆ. ಈಗ ರೆಡಿಯಾಗಿದೆ, ನೋಡ್ತಿದ್ದೀರಲ್ಲ ನೋಡಿ, ಇಲ್ಲಿ ಉಕ್ಕು ಬರ್ತಾ ಇದೆ. ಈ ಥರ ಉಕ್ಕು ಬಂದಾಗ ಸ್ವಲ್ಪ ನೀವು ಕಲಿಸ್ಕೊಂಬಿಟ್ರೆ ಮುಗೀತು, ಮಜ್ಜಿಗೆ ಸಾಂಬಾರು ರೆಡಿನೇ ಆಗಿದೆ. ಇದಕ್ಕೆ ನೀವು ಬೇಕಂದರೆ ಎಕ್ಸ್ಟ್ರಾ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು, ಇಲ್ಲ ಮುಂಚೆನೇ ಹಾಕಿದ್ದೀವಿ ಅಂತ ಸ್ಕಿಪ್ನೂ ಮಾಡ್ಬೋದು. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಾಕಿದ ನಂತರ ಕುದೀತಾ ಇದೆಯಲ್ಲ, ಈಗ ನಿಮಗೆ ಮಜ್ಜಿಗೆ ಸಾಂಬಾರು ರೆಡಿಯಾಗಿದೆ. ಇದನ್ನು ನೀವು ರೊಟ್ಟಿ ಜೊತೆನೂ ತಿನ್ಬೋದು, ಅಥವಾ ನೀವು ಬಿಸಿ ಬಿಸಿ ರೈಸ್ ಜೊತೆನೂ ತಿನ್ಬೋದು. ತುಂಬ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಇದಕ್ಕೆ ಯಾವುದು ಒಗ್ಗರಣೆ ಹಾಕಿಲ್ಲ, ಎಣ್ಣೆ ಹಾಕಿಲ್ಲ, ಆದರೂ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ನೋಡಿ. ಬಿಸಿ ಬಿಸಿ ರೈಸ್ ಜೊತೆ ಸಖತ್ತಾಗಿರುತ್ತೆ. ಬಿಸಿ ಬಿಸಿಯಾಗಿರೋದ್ರಿಂದ ನೀವು ಹಾಗೇನೂ ಕುಡಿಬೋದು. Thank you.